ನಮಸ್ಕಾರ ಎಲ್ರಿಗೂ. ನವರಾತ್ರಿಯ ಕೊನೆಯ ದಿನವಾದ ಒಂಬತ್ತನೇ ದಿನದಂದು ಮಹಾನವಮಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸಲಾಗುವುದು. ಸಿದ್ಧಿದಾತ್ರಿ ರೂಪವು ಭಕ್ತರಿಗೆ ಎಲ್ಲ ರೀತಿಯ ಸಾಧನೆಗಳನ್ನು ನೀಡುವಂತಹ ದೇವತೆ. ನವರಾತ್ರಿಯ ಪೂರ್ಣಗೊಳ್ಳುವ ಒಂಬತ್ತನೇ ದಿನ ಹವನಗಳನ್ನು ಮಾಡುವುದು ಬಹಳ ಮುಖ್ಯ. ಒಂಬತ್ತು ಗ್ರಹಗಳು ಮತ್ತು ದುರ್ಗಾದೇವಿಗೆ ವಿಶೇಷ ಅರ್ಪಣೆಗಳನ್ನು ಮಾಡಲಾಗುತ್ತದೆ. ಈ ಸಮಯದಲ್ಲಿ ಹವನಕ್ಕೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಸಿದ್ಧಿದಾತ್ರಿ ಅರ್ಧನಾರೀಶ್ವರ ರೂಪವನ್ನು ಹೊಂದಿದ್ದಾಳೆ. ಕಮಲ ಹಾಗೂ ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. ಆಕೆ ತನ್ನ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದ, ಕಮಲದ ಹೂಗಳನ್ನು ಹಿಡಿದಿರ್ತಾಳೆ. ಈ ದಿನ ವಿಜಯ ಮತ್ತು ದೈವಿಕ ಶಕ್ತಿಯ ಸಂಪೂರ್ಣ ಸಾಧನೆ ಪಡೆಯಬಹುದು. ಪುರಾಣಗಳ ಪ್ರಕಾರ ಈ ಬ್ರಹ್ಮಾಂಡವನ್ನು ಹಾಗೂ ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡಿರುವಂಥವರು ಆದಿಶಕ್ತಿ. ಶಿವನು ತಾಯಿ ಸಿದ್ಧಿದಾತ್ರಿಯನ್ನು ಕುರಿತು ತಪಸ್ಸು ಮಾಡ್ತಾನೆ. ಆಕೆ ಶಿವನಿಗೆ ಎಂಟು ಸಿದ್ಧಿಗಳನ್ನು ನೀಡ್ತಾಳೆ. ಆದ್ದರಿಂದ ಶಿವನಿಗೆ ಅರ್ಧನಾರೀಶ್ವರ ರೂಪ ಬಂತು ಅಂತ ಹೇಳಲಾಗಿದೆ. ಇನ್ನು ಈ ದಿನದ ಬಟ್ಟೆಯ ಕಲರ್ ಬಂದು ನಿಮಗೆ ಗುಲಾಬಿ ಬಣ್ಣದಾಗಿರುತ್ತೆ. ಇದನ್ನ ನೀವು ದೇವಿಗೆ ಮಡ್ಲಕ್ಕಿ ರೂಪದಲ್ಲಾದರೂ ಅರ್ಪಿಸ್ಬೋದು ಅಥವಾ ದೇವಿಗೆ ಉಡಿಸ್ಬೋದು, ಅಥವಾ ನೀವು ಗುಲಾಬಿ ಬಣ್ಣದ ಬಟ್ಟೆಗಳನ್ನ ಹಾಕಿ ಪೂಜೆ ಮಾಡ್ಬೋದು. ಇನ್ನು ಹೂವು, ಸಂಪಿಗೆ ಹೂವು, ನೈವೇದ್ಯ, ಕಾಳುಗಳು ಮತ್ತು ಸಿಹಿ ತಿಂಡಿಗಳನ್ನ ನೀವು ಅರ್ಪಣೆ ಮಾಡ್ಬೋದು ಅಥವಾ ಸಲಾಡ್ಗಳನ್ನ ಕೂಡ ಅರ್ಪಣೆ ಮಾಡ್ಬೋದು. ಇಲ್ಲ ಅಂತೇಳಿದ್ರೆ ಹಣ್ಣುಗಳನ್ನ ಕೂಡ ಇಡ್ಬೋದು. ಇನ್ನು ಈ ದಿನ ವಿಶೇಷವಾಗಿ ಆಯುಧ ಪೂಜೆಗಳನ್ನ ಮಾಡಲಾಗುತ್ತೆ. ಈ ದಿನ ಸಂಪೂರ್ಣವಾಗಿ ನವಮಿ ತಿಥಿ ಇರುವುದರಿಂದ ರಾಹುಕಾಲ ಬಿಟ್ಟು ನಿಮಗೆ ಅನುಕೂಲದ ಸಂದರ್ಭದಲ್ಲಿ ನೀವು ಪೂಜೆಗಳನ್ನ ಮಾಡ್ಕೋಬೋದು. ಇನ್ನು ಈ ದಿನದ ಮಂತ್ರ ಓಂ ಐಂ ರೀಂ ಕ್ಲೀಂ ಸಿದ್ಧಿದಾತ್ರಿಯೇ ನಮಃ. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಕಲವೂ ಸಿದ್ಧಿಯಾಗುತ್ತೆ. ಯಾರೆಲ್ಲ ಇಷ್ಟು ದಿನ ಜಪ ತಪಗಳನ್ನ ಮಾಡಿದ್ದೀರಾ ಅವರಿಗೆ ಸಿದ್ಧಿಯಾಗೋಂಥ ದಿನವಾಗಿರುತ್ತೆ. ಇನ್ನು ಈ ದಿನ ಆಯುಧ ಪೂಜೆಗಳನ್ನ ಕೂಡ ಮಾಡ ಮಾಡ್ತಾರೆ. ಮೈಸೂರು ಅರಮನೆಯಲ್ಲಿ ಇದು ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಇನ್ನು ಅವರವರ ಮನೆಗಳಲ್ಲೂ ಕೂಡ ಆಯುಧ ಪೂಜೆಗಳನ್ನ ಮಾಡ್ತಾರೆ. ಅವರವರ ಗಾಡಿಗಳು ಅಂದರೆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ವಾಹನಗಳು ಅಂತ ಇಟ್ಕೊಳ್ಳಿ. ವಾಹನಗಳಿಗೆ ಮತ್ತು ಅವ್ರು ಬಳಸುವಂಥ ಉಪಕರಣಗಳಿಗೆ, ಮನೆಯಲ್ಲಿ ಫ್ರಿಜ್ಜು, ಟಿ ವಿ ಈ ಥರ ಎಲ್ಲದಕ್ಕೂ ಒಂದು ಬೊಟ್ಟುಗಳನ್ನ ಇಟ್ಟು, ಗಂಧಾಕ್ಷತೆಗಳನ್ನ ಇಟ್ಟು ಆಯುಧಗಳ ಪೂಜೆ ಮಾಡ್ತಾರೆ. ಇದು ಯಾಕೆ ಮಾಡ್ತಾರೆ ಅಂತೇಳಿದ್ರೆ ಒಂದು ಸಮರ್ಪಣಾ ಭಾವದಿಂದ ಮತ್ತು ಅವರಿಗೆ ಒಂದು ತೃಪ್ತಿ ಭಾವದಿಂದ ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ಆಯುಧ ಪೂಜೆಗಳನ್ನ ಮಾಡ್ತಾರೆ. ಇನ್ನು ಬಹಳಷ್ಟು ಮಂದಿ ಅವರವರ ಫ್ಯಾಕ್ಟ್ರಿಗಳೆಲ್ಲ ಇರುತ್ತೆ, ಆಫೀಸಾಗಲಿ ಫ್ಯಾಕ್ಟ್ರಿಗಳಲ್ಲಾಗಲಿ ಪೂಜೆಗಳನ್ನೆಲ್ಲ ಮಾಡ್ತಾರೆ.
ನಂತರ ದೃಷ್ಟಿಗಾಗಿ ಬೂದು ಕುಂಬಳಕಾಯಿನ ಕೂಡ ಹೊಡಿತಾರೆ. ನಂತರ ವಿಜಯದಶಮಿ ಬರುತ್ತೆ. ವಿಜಯದಶಮಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಶುಕ್ರವಾರ ನೀವು ದೇವಿಗೆ ಶಾಂತಿ ಪೂಜೆಗಳನ್ನ ಮಾಡಬೇಕು. ಇದು ಕಂಪಲ್ಸರಿ ಎಲ್ಲರೂ ಮಾಡಬೇಕು. ಯಾರೆಲ್ಲ ಮನೆಗಳಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡಿರ್ತೀರ ಅಥವಾ ಅಖಂಡ ದೀಪ ಹಚ್ಚಿರ್ತೀರ, ಕಳಶ ಸ್ಥಾಪನೆ ಮಾಡಿರ್ತೀರ, ಎಲ್ಲರೂ ಅಷ್ಟೇ ಶಾಂತಿ ಪೂಜೆ ಮಾಡಬೇಕು. ಶಾಂತಿ ಪೂಜೆ ಮಾಡುವಾಗಲೂ ನೀವು ಬೂದು ಕುಂಬಳಕಾಯಿನ ಕತ್ತರಿಸ್ಬೇಕಾಗುತ್ತೆ. ನಂತರ ನಿಂಬೆಹಣ್ಣು ಕೂಡ ಹೊಡಿಬೇಕಾಗುತ್ತೆ. ಅಭಿಷೇಕ ಎಲ್ಲ ಫಸ್ಟ್ ಮಾಡ್ಕೊಳ್ಳಿ, ಅಥವಾ ಅಭಿಷೇಕ ಮಾಡೋದಿದ್ರೂ ಕೆಲವೊಂದು ಶ್ಲೋಕಗಳು ಬರುತ್ತೆ, ಆ ಶ್ಲೋಕಗಳೆಲ್ಲ ಹೇಳಿ ನೀವು ಶಾಂತಿ ಪೂಜೆ ಮಾಡಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.